Hello, welcome back to my channel, friends. K P S C ಅನುಮೋದನೆಗೆ ಸಲ್ಲಿಕೆಯಾದ ಇತ್ತೀಚಿನ ಪಟ್ಟಿಗಳು ಯಾವ್ಯಾವ ಅಂತ ನೋಡೋಣ. ರೀಸೆಂಟಾಗಿ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮ- ಕಾರ್ಖಾನೆ ಬಾಯ್ಲರ್ಗಳು, ಬೃಹತ್ ಬೆಂಗಳೂರು, B B M P A ಇದು ಮತ್ತು A D L R A ಇದು ಮತ್ತು ಕ ಇಂಡಸ್ಟ್ರಿಯಲ್ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯಲ್ಲಿ ಸಹಾಯಕ ನಿರ್ದೇಶಕರು, ಅಂತರ್ಜಲ ನಿರ್ದೇಶನ, ಭೂವಿಜ್ಞಾನಿ, ಇವೆಲ್ಲ twenty seven ten two thousand twenty ಫೈವಲ್ಲಿ ಸಲ್ಲಿಕೆಯಾಗಿವೆ. One is to three ಪಟ್ಟಿ ಎಚ್ ಕೆದು. ಆ್ಯಂಡ್ ಎಲ್ಲರೂ ಕೇಳ್ತಿದ್ರಿ ಬ್ಯಾಕ್ವರ್ಡ್ ಕ್ಲಾಸ್ ಯಾಕೆ ಯಾಕೆ ಅಪ್ಡೇಟ್ ಆಗಿಲ್ಲ ಅಂತೇಳಿ. ಅದು ಕೂಡ ನಿನ್ನೆ ಅಪ್ಡೇಟ್ ಆಗಿದೆ ನೋಡಿ ಫ್ರೆಂಡ್ಸ್. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಅದು ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅಪ್ಡೇಟ್ ಆಗಿದೆ. ಸೊ ಇವನ್ನ ನೆಕ್ಸ್ಟ್ ವೀಕಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು, ಬಿಡುಗಡೆ ಮಾಡ್ತಾರೆ ನೆಕ್ಸ್ಟ್ ಮ ನೆಕ್ಸ್ಟ್ ವೀಕಲ್ಲಿ, ಓಕೆನಾ? One is to three next ವೀಕಲ್ಲಿ ಬರ್ಬೋದು. ಆ್ಯಂಡ್ ನಾನ್ ಎಚ್ ಕೆದು ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಬರುತ್ತೆ ಅಂದ್ಕೊಳ್ಳಿ. ನವಂಬರ್ ಫಿಫ್ಟೀನ್ತ್ ಅಥವಾ ಟ್ವೆಂಟಿ ಒಳಗಡೆ ಅದು ಕೂಡ ಸಲ್ಲಿಕೆ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಅದು ಅದು ಬಂದಮೇಲೆ ಅದು ಒಂದು ವೀಕಲ್ಲಿ ಒನ್ is to three ಬಿಡುಗಡೆ ಆಗುತ್ತೆ. ನೆಕ್ಸ್ಟು ಜೆ ಇದು ಜೆ ಇದು ಗ್ರೂಪ್ ಸಿ, ಅದು ನೆಕ್ಸ್ಟ್ ನವಂಬರ್ ಎಂಡ್ ಅಥವಾ ಡಿಸೆಂಬರ್ ಫಸ್ಟ್ ವೀಕಲ್ಲಿ ಅನುಮೋದನೆಗೆ ಸಲ್ಲಿಕೆ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಆದಷ್ಟು ಬೇಗ ಬಿಡುಗಡೆ ಬಿಡುಗಡೆ ಮಾಡಲಿ ಅಂತ ಕೇಳ್ಕೊಳ್ಳೋಣ. ಸೊ ಇವು ಎಚ್ ಕೆ ಗ್ರೂಪ್ ಬಿದು ಈ ನೆಕ್ಸ್ಟ್ ವೀಕಲ್ಲಿ ಒನ್ is to three ಬರ್ಬೋದು, ಓಕೆನಾ? ಸೊ ಇದು ಇವತ್ತಿನ ಇಷ್ಟು ವಿಡಿಯೋ ಇವತ್ತಿಂದಾಗಿತ್ತು ಫ್ರೆಂಡ್ಸ್. Thank you.